When you want something, all the universe conspires in helping you to achieve it. ನೀವು ಏನನ್ನಾದರೂ ತೀವ್ರವಾಗಿ ಆಶಿಸಿದರೆ ಈ ಪ್ರಪಂಚವೇ ಸಂಚು ಹೂಡಿ ನಿಮಗೆ ಸಹಕರಿಸುತ್ತದೆ. ನನ್ನನ್ನು ಬಹಳವಾಗಿ ಆಕರ್ಷಿಸಿದ, ನಾನು ವಾಟ್ಸಪ್ ಪ್ರೊಫೈಲ್ನ ಎಬೌಟ್ನಲ್ಲಿ ಹಾಕಿಕೊಂಡಿರುವ ಈ ವಾಕ್ಯ ಪ್ರಸಿದ್ಧ ಪ್ರೇರಣಾತ್ಮಕ ಪುಸ್ತಕ ದ ಆಲ್ಕೆಮಿಸ್ಟಿನದ್ದು. ಇದುವರೆಗೂ ಅರವತ್ತೈದು ಮಿಲಿಯನ್ಗಿಂತ ಹೆಚ್ಚು ಪ್ರತಿಗಳು ಮಾರಾಟವಾಗಿರುವ, ಪ್ರಪಂಚದ ಎಂಬತ್ತಕ್ಕಿಂತಲೂ ಹೆಚ್ಚು ಭಾಷೆಗಳಿಗೆ ಅನುವಾದಗೊಂಡಿರುವ ಈ ಪುಸ್ತಕವನ್ನು ಪುಸ್ತಕ ಪ್ರಿಯರೆಲ್ಲ ಓದಲೇಬೇಕು. ನೀವು ಯಾವುದಾದ್ರೊಂದು ವೈಯಕ್ತಿಕ ಮಹತ್ವಾಕಾಂಕ್ಷೆಯ ಬೆನ್ನು ಹತ್ತಿದ್ದರೆ, ಯಾವುದಾದರೊಂದು ಶ್ರೇಷ್ಠ ಗುರಿಯನ್ನು ಸಾಧಿಸಲು ಹೊರಟಿದ್ದರೆ ಈ ಪುಸ್ತಕಕ್ಕಿಂತ ಹೆಚ್ಚಿನ ಪ್ರೇರಣೆ ನಿಮಗೆ ಬೇರೆ ದೊರಕದು. ಈಗ ಆ ಪುಸ್ತಕದ ಕಥೆಯನ್ನು ಕೇಳಿ. ಸ್ಯಾಂಟಿಯಾಗೋ ಒಬ್ಬ ಕುರುಬ ಹುಡುಗ. ಪುಸ್ತಕ ಓದುವುದು ಹಾಗೂ ಬೇರೆ ಬೇರೆ ಊರು ಸುತ್ತುವುದು ಅವನಿಗೆ ಬಹಳ ಇಷ್ಟ. ಕುರಿಗಳ ರೋಮವನ್ನು ಕತ್ತರಿಸಲು ಹೋದಾಗಲೆಲ್ಲ ಲೈಬ್ರರಿಯಿಂದ ಅವನು ಪುಸ್ತಕ ಬದಲಿಸಿ ತಂದು ಓದುತ್ತಿದ್ದ. ಒಂದು ದಿನ ಸ್ಪೇನ್ನ ಹಾಳುಬಿದ್ದ ಚರ್ಚಿನಲ್ಲಿ ಕುರಿಗಳೊಂದಿಗೆ ರಾತ್ರಿ ಕಳೆಯುವಾಗ ಅವನಿಗೊಂದು ಕನಸು ಬಿತ್ತು. ತನ್ನ ಜೊತೆ ಪುಟ್ಟ ಹುಡುಗಿಯೊಬ್ಬಳು ಆಟವಾಡುತ್ತಿದ್ದಾಳೆ. ಇದ್ದಕ್ಕಿದ್ದಂತೆ ಅವಳು ತನ್ನ ಕೈ ಹಿಡಿದು ಆಕಾಶಕ್ಕೇರಿ ಈಜಿಪ್ಟಿನ ಪಿರಮಿಡ್ಡಿನ ಬಳಿ ಕರೆದೊಯ್ಯುತ್ತಾಳೆ. ಅಲ್ಲೊಂದು ನಿಧಿ ಇದೆ. ಈ ಕನಸು ಅವನಿಗೆ ಹಲವು ಬಾರಿ ಬಿದ್ದಿತ್ತು. ಆದರೆ ಇಷ್ಟು ಕನಸು ಕಾಣುವಷ್ಟರಲ್ಲಿ ಅವನಿಗೆ ಎಚ್ಚರವಾಗಿ ಬಿಡುತ್ತಿತ್ತು. ಈ ಕನಸಿನ ಅರ್ಥ ಹುಡುಕಿ ಅವನು ಒಬ್ಬಳು ಕನಸು ವಿಶ್ಲೇಷಣೆ ಮಾಡುವ ಮುದುಕಿಯ ಬಳಿ ಹೋಗುತ್ತಾನೆ. ಅವಳ ಉತ್ತರದಿಂದ ಅವನಿಗೆ ತೃಪ್ತಿಯಾಗುವುದಿಲ್ಲ. ಅವನು ಅಲ್ಲಿಂದ ಹೊರಟು ಹೊರಗಡೆ ಒಂದು ಬೆಂಚಲ್ಲಿ ಕುಳಿತಿರಬೇಕಾದರೆ ತಾನು ಸಲೇಮಿನ ರಾಜ ಎಂದು ತನ್ನನ್ನು ತಾನೇ ಪರಿಚಯಿಸಿಕೊಂಡ ವ್ಯಕ್ತಿಯೊಬ್ಬ ಬಂದು ಸ್ಯಾಂಟಿಯಾಗೋನಲ್ಲಿ, ನಾನು ನಿನಗೆ ಈಜಿಪ್ಟಿನ ದಾರಿ ತೋರಿಸುತ್ತೇನೆ ಎಂದ. ಮೊದಲು ಹುಡುಗ ಇವನು ಆ ಮುದುಕಿಯ ಗಂಡನಿರಬಹುದು ಎಂದುಕೊಂಡ. ಅವನನ್ನು ನಂಬಲು ತಯಾರಾಗುವುದಿಲ್ಲ. ಆದರೆ ಆ ಮುದುಕ ಇವನಿಗೆ ಸಂಬಂಧಪಟ್ಟ ಕೆಲವು ರಹಸ್ಯ ವಿಷಯಗಳನ್ನು ಹೇಳುವಾಗ ಅವನು ಅವನನ್ನು ನಂಬುತ್ತಾನೆ. ಆ ರಾಜ ಅವನಿಗೆ ಉರಿಮ್ ಮತ್ತು ತುಮ್ಮಿಮ್ ಎಂಬ ಎರಡು ಹರಳುಗಳನ್ನು ಕೊಡುತ್ತಾನೆ. ಯಾವುದಾದರೂ ಆಯ್ಕೆಯ ಕುರಿತ ಗೊಂದಲ ಇರುವಾಗ ಈ ಕಲ್ಲುಗಳಲ್ಲಿ ಒಂದನ್ನು ಸ್ಪರ್ಶಿಸಿ ಹೌದು ಅಥವಾ ಇಲ್ಲ ಎಂಬ ನಿರ್ಧಾರಕ್ಕೆ ಬರಲು ಸಾಧ್ಯವಾಗುತ್ತದೆ ಎಂದು ಆ ಮುದುಕ ಹೇಳಿದ. ಕೊನೆಗೂ ಸ್ಯಾಂಟಿಯಾಗೋ ಈಜಿಪ್ಟಿನ ಪ್ರಯಾಣಕ್ಕೆ ಹೊರಡುತ್ತಾನೆ. ಹೀಗೆ ಹೋದಾಗ ಅವನಿಗೆ ಅಲ್ಲಿಯ ಭಾಷೆ ತಿಳಿದಿರುವುದಿಲ್ಲ. ಮೊದಲು ಅವನು ಒಬ್ಬ ಬೇಕರಿಯವನ ಬಳಿ ಕೆಲಸ ಮಾಡುತ್ತಾನೆ. ಅವನಿಗೊಬ್ಬ ಸ್ಪ್ಯಾನಿಷ್ ಹುಡುಗ ಪರಿಚಿತ ಪರಿಚಯವಾಗುತ್ತದೆ.
ಅವನು ಒಳ್ಳೆಯವನಂತೆ ಕಂಡರೂ ಮುಂದೊಂದು ದಿನ ಅವನು ಸ್ಯಾಂಟಿಯಾಗೋನಲ್ಲಿರುವ ಎಲ್ಲವನ್ನೂ ಕದ್ದುಕೊಂಡು ಪರಾರಿಯಾಗುತ್ತಾನೆ. ಆದರೆ ಸ್ಯಾಂಟಿಯಾಗೋನಿಗೆ ತನ್ನ ಗುರಿಯ ನೆನಪಿರುತ್ತದೆ. ಅವನು ಪುನಃ ಮುಂದುವರಿಯಲು ತೀರ್ಮಾನಿಸುತ್ತಾನೆ. ಹಾಗೆ ಹೋಗುವ ದಾರಿಯಲ್ಲಿ ಪ್ರಯಾಣದ ಖರ್ಚನ್ನು ಭರಿಸಲು ಬೇಕಾದ ಹಣ ಸಂಪಾದನೆ ಮಾಡುವುದಕ್ಕಾಗಿ ಅವನು ಒಬ್ಬ ಸ್ಫಟಿಕದ ಪಾತ್ರೆಗಳನ್ನು ಮಾರುವವನ ಬಳಿ ಕೆಲಸಕ್ಕೆ ಸೇರುತ್ತಾನೆ. ಸ್ಯಾಂಟಿಯಾಗೋ ಈಜಿಪ್ಟ್ ಬಹಳ ಹತ್ತಿರದಲ್ಲಿದೆ, ಕೆಲವು ದಿನಗಳಷ್ಟೇ ಕೆಲಸ ಮಾಡಿದರೆ ತನಗೆ ಬೇಕಾದಷ್ಟು ಹಣ ದೊರೆಯುತ್ತದೆ ಎಂದು ಭಾವಿಸುತ್ತಾನೆ. ಆದರೆ ಅಂಗಡಿಯವ ಈಜಿಪ್ಟ್ ಇಲ್ಲಿಂದ ಬಹಳಷ್ಟು ದೂರದಲ್ಲಿದೆ ಎಂದು ಹೇಳುತ್ತಾನೆ. ಇದರಿಂದಾಗಿ ಕೆಲವು ತಿಂಗಳುಗಳ ಕಾಲ ಸ್ಯಾಂಟಿಯಾಗೋ ಆ ಸ್ಫಟಿಕದ ಪಾತ್ರೆ ಮಾರುವವನ ಬಳಿ ಕೆಲಸವನ್ನು ಮಾಡ್ತಾ ಇರುತ್ತಾನೆ. ಅಲ್ಲಿ ಅವನು ಆ ಅಂಗಡಿಯ ಶೋಚನೀಯ ಸ್ಥಿತಿಯನ್ನು ಕಂಡು ಆ ಅಂಗಡಿಯವನ ಲಾಭವನ್ನು ಹೆಚ್ಚಿಸಲು ಬೇಕಾದ ಮಾರ್ಗೋಪಾಯಗಳನ್ನು ತಿಳಿಸುತ್ತಾನೆ. ಕೊನೆಗೆ ಸ್ಯಾಂಟಿಯಾಗೋನ ಉಪಾಯಗಳಿಂದಾಗಿ ಈ ಅಂಗಡಿಯವ ದೊಡ್ಡ ಶ್ರೀಮಂತನಾಗಿ ಮಾರ್ಪಡುತ್ತಾನೆ. ತನಗೆ ಬೇಕಾದಷ್ಟು ಹಣ ಸಂಪಾದನೆ ಮಾಡಿದ ಮೇಲೆ ಸ್ಯಾಂಟಿಯಾಗೋ ಒಂದು ಕ್ಯಾರವಾನ್ನ ಜೊತೆಯಲ್ಲಿ ಅಲ್ ಫಯಾಮ್ ಮರುಭೂಮಿಯ ಕಡೆಗೆ ಹೊರಡುತ್ತಾನೆ. ಅಲ್ಲಿ ಕ್ಯಾರವಾನ್ನ ಜೊತೆ ಅವನು ಒಂದು ಓಯಸಿಸ್ನ ಬಳಿ ಬೀಡು ಬಿಡುತ್ತಾನೆ. ಅಲ್ಲಿ ಫಾತಿಮಾ ಎಂಬ ಹುಡುಗಿಯೊಬ್ಬಳನ್ನು ಭೇಟಿಯಾಗುತ್ತಾನೆ. ಅವನ ಅವನಿಗೆ ಅವಳ ಮೇಲೆ ಪ್ರೀತಿ ಮೂಡುತ್ತದೆ. ಅವಳಿಗೂ ಅವನನ್ನು ಇಷ್ಟವಾಗುತ್ತದೆ. ಆದರೆ ಇವನಿಗೆ ಪುನಃ ಮುಂದೆ ಪ್ರಯಾಣ ಬೆಳೆಸಲೇಬೇಕಾಗಿರುತ್ತದೆ. ಮುಂದೆ ಹೋಗುತ್ತಿರಬೇಕಾದರೆ ಅಲ್ಕೆಮಿಸ್ಟನ್ನು ಹುಡುಕುವ ಇಂಗ್ಲಿಷ್ನವನೊಬ್ಬನ ಜೊತೆ ಇವನಿಗೆ ಗೆಳೆತನ ಬೆಳೆಯುತ್ತದೆ. ಅಲ್ಕೆಮಿಸ್ಟ್ ಅಂದರೆ ಯಾವುದೇ ಲೋಹವನ್ನು ಚಿನ್ನವಾಗಿ ಪರಿವರ್ತಿಸುವ ಶಕ್ತಿ ಇರುವ, ಪ್ರಪಂಚದ ಭಾಷೆ ಗೊತ್ತಿರುವಂತಹ ಮನುಷ್ಯ. ಆ ಅಲ್ಕೆಮಿಸ್ಟ್ನಿಂದ ಆ ವಿದ್ಯೆ ಕಲಿಯಲು ತಾನು ಅವನನ್ನು ಹುಡುಕುತ್ತಿರುವುದಾಗಿ ಇಂಗ್ಲಿಷ್ನವ ಹೇಳುತ್ತಾನೆ. ಹೀಗೆ ಮುಂದುವರಿಯುತ್ತಿರಬೇಕಾದರೆ ಆಕಸ್ಮಿಕವಾಗಿ ಒಂದು ದಿನ ಸ್ಯಾಂಟಿಯಾಗೋಗೆ ಆಲ್ಕೆಮಿಸ್ಟ್ ಸಿಗುತ್ತಾನೆ. ಆತ ಸೀಸದಿಂದ ಚಿನ್ನ ತಯಾರಿಸಿ ಅದರ ಒಂದು ತುಂಡನ್ನು ಸ್ಯಾಂಟಿಯಾಗೋಗೆ ತೊ ಕೊಡುತ್ತಾನೆ. ಅದರೊಂದಿಗೆ ಪುನಃ ಸ್ಯಾಂಟಿಯಾಗೋ ಮುಂದುವರೆದು ಈಜಿಪ್ಟಿನ ಕಡೆಗೆ ತೆರಳಿ ಕೊನೆಗೂ ಪಿರಮಿಡನ್ನು ತಲುಪುತ್ತಾನೆ. ಅಲ್ಲಿ ಕಂಡ ಕಂಡಲ್ಲೆಲ್ಲ ಅಗೆದರೂ ಕೂಡ ಅವನಿಗೆ ನಿಧಿ ಸಿಗುವುದಿಲ್ಲ. ಹೀಗೆ ಅವನು ಸುಸ್ತಾಗಿ ಕುಳಿತಿರಬೇಕಾದರೆ ಕೆಲವು ಜನರ ತಂಡವೊಂದು ಬಂದು ಇವನನ್ನು ದೋಚಿ ಇವನಲ್ಲಿದ್ದ ಚಿನ್ನದ ತುಂಡನ್ನು ಕೊಂಡು ಹೋಗುತ್ತಾರೆ.
ಹಾಗೆ ಹೋಗುವಾಗ ಅವರಲ್ಲೊಬ್ಬ, ನೀನು ಯಾಕೆ ಈ ಪಿರಮಿಡ್ಡಿನ ಬಳಿ ಬಂದಿದ್ದೀ ಎಂದು ಕೇಳುತ್ತಾನೆ. ಆಗ ತಾನು ತನಗೆ ಬಿದ್ದ ಕನಸಿನ ಅನುಸಾರ ಇಲ್ಲಿರುವ ನಿಧಿಯನ್ನು ಹುಡುಕಿ ಬಂದಿದ್ದೇನೆಂದು ಸ್ಯಾಂಟಿಯಾಗೋ ಹೇಳುತ್ತಾನೆ. ಆಗ ಆ ವ್ಯಕ್ತಿ, ನನಗೂ ಈ ರೀತಿಯಲ್ಲಿ ಕನಸು ಬಿದ್ದಿತ್ತು, ಆದರೆ ಆ ಕನಸಿನಲ್ಲಿ ಸ್ಪೇನ್ನ ಹಾಳು ಬಿದ್ದ ಚರ್ಚಿನಡಿಯಲ್ಲಿ ನಿಧಿ ಇದೆ ಎಂಬ ಕನಸು ನನಗೆ ಬಿದ್ದಿತ್ತು, ಅಷ್ಟು ದೂರಕ್ಕೆ ಹೋಗುವವರು ಯಾರು ಎಂದು ಹೇಳಿ ಹೇಳುತ್ತಾ ಅವನು ತನ್ನ ದಾರಿ ಹಿಡಿದು ಹೋಗುತ್ತಾನೆ. ಅಷ್ಟರಲ್ಲಿ ಸ್ಯಾಂಟಿಯಾಗೋಗೆ ಹಾಗಿದ್ದರೆ ತನಗೆ ಬೇಕಾದಂಥ ನಿಧಿ ಇರುವುದು ಈಜಿಪ್ಟಿನ ಪಿರಮಿಡ್ಡಿನ ಬಳಿಯಲ್ಲ, ತಾನು ಯಾವಾಗಲೂ ಮಲಗುತ್ತಿದ್ದಂತಹ ಸ್ಪೇನ್ನ ಪಾಳುಬಿದ್ದ ಚರ್ಚಿನ ಅಡಿಯಲ್ಲೇ ಇದೆ ಎಂಬುದು ತಿಳಿಯುತ್ತದೆ. ಅವನು ಪುನಃ ಸ್ಪೇನ್ನ ಕಡೆಗೆ ಪ್ರಯಾಣ ಬೆಳೆಸುತ್ತಾನೆ. ಅಲ್ಲಿ ಬಂದು ಅವನು ನಿಧಿಗೋಸ್ಕರ ಹುಡುಕುತ್ತಾನೆ, ನಿಧಿಯನ್ನು ಕಂಡುಕೊಳ್ಳುತ್ತಾನೆ. ಹೀಗಿರಲು ಬೀಸಿ ಬಂದಂತಹ ತಂಗಾಳಿ ಮರುಭೂಮಿಯ ಓಯಸಿಸ್ನಲ್ಲಿ ಅವನಿಗೆ ಪರಿಚಯವಾದ ಫಾತಿಮಾಳ ನೆನಪನ್ನು ಹೊತ್ತು ತರುತ್ತದೆ. ಕೊನೆಗೆ ಅವಳಿಗಾಗಿ ಮತ್ತೊಮ್ಮೆ ಮರುಭೂಮಿಯ ಕಡೆ ಪ್ರಯಾಣ ಬೆಳೆಸಲು ಸ್ಯಾಂಟಿಯಾಗೋ ತೀರ್ಮಾನಿಸುತ್ತಾನೆ. ಇದೊಂದು ಸುಂದರವಾದಂತಹ ಕತೆ. ಈ ಕತೆ ಸರಾಗವಾಗಿ ಓದಿಸಿಕೊಂಡು ಹೋಗ್ತದೆ. ಈ ಕಥೆಯನ್ನು ಬರೆದಂತಹ ಪಾವ್ಲೋ ಕೊಯ್ಲೋ ಎಂಬ ಬ್ರೆಜಿಲಿಯನ್ ಬರಹಗಾರ ಕೇವಲ ಎರಡು ವಾರಗಳಲ್ಲಿ ಈ ಕಾದಂಬರಿಯನ್ನು ಬರೆದು ಪೂರ್ಣಗೊಳಿಸುತ್ತಾನೆ. ಅಷ್ಟೊಂದು ಬೇಗ ಹೇಗೆ ಒಂದು ಕಥೆಯನ್ನು ಬರೆಯಲು ಸಾಧ್ಯವಾಯಿತು ಎಂದು ಅವನಲ್ಲಿ ಕೇಳಿದಾಗ, ಆ ಕಥೆಯನ್ನು ನಾನು ಮೊದಲೇ ನನ್ನ ಮನಸ್ಸಿನಲ್ಲಿ ಬರೆದುಕೊಂಡಿದ್ದೆ ಎಂದು ಆತ ಹೇಳುತ್ತಾನಂತೆ. ಈ ಕಥೆಯಲ್ಲಿ ಆ ಕಥೆಯನ್ನು ನೀಡುವ ಮನರಂಜನೆಗಿಂತ ಹೆಚ್ಚಾಗಿ ಹಲವಾರು ಜೀವನ ಪಾಠಗಳನ್ನು ನಾವು ಕಲಿಯಬಹುದು. ಮೊದಲನೇದಾಗಿ ಅದರಲ್ಲಿ ಪಾವ್ಲೋ ಕೊಯ್ಲೋ ಹೇಳುವಂಥ ಒಂದು ವಿಷಯ, fear is a bigger obstacle than the obstacle itself. ಅಂದರೆ ನಾವು ಎದುರಿಸುವಂತಹ ಸಮಸ್ಯೆಗಳಿಗಿಂತ ಅಥವಾ ಅಡೆತಡೆಗಳಿಗಿಂತ ದೊಡ್ಡ ಸಮಸ್ಯೆ ಅಥವಾ ಅಡೆತಡೆ ಎಂದರೆ ನಮ್ಮಲ್ಲಿರುವ ಭಯವೇ. ಭಯವು ನಮ್ಮನ್ನು ಯಾವುದೇ ಕೆಲಸ ಮಾಡುವುದರಿಂದ ತಡೆಯುತ್ತದೆ ಅನ್ ಎಂಬುದು ಮೊದಲನೆಯ ಸೂತ್ರ. ಎರಡನೆಯದಾಗಿ, what is true will always endure, ಅಂದರೆ ಸತ್ಯವಾದದ್ದು ಶಾಶ್ವತವಾಗಿ ನೆಲೆ ನಿಲ್ಲುತ್ತದೆ ಎಂಬ ಒಂದು ಸೂತ್ರವನ್ನು ಈ ಕಥೆಯಲ್ಲಿ ಪುನಃ ನಮ್ಮ ಪಾವ್ಲೋ ಕೊಯ್ಲೋ ನಮಗೆ ಹೇಳಬಯಸುತ್ತಾರೆ. ಮುಂದಿನ ಸೂತ್ರ ಬ್ರೇಕ್ the monotony, ಅಂದರೆ ಏಕತಾನತೆಯಿಂದ ಹೊರಬನ್ನಿ. ನಾವು ಒಂದೇ ರೀತಿಯಲ್ಲಿ ಚಿಂತನೆ ಮಾಡುತ್ತಾ ಹೋಗಿ ಹೋಗ್ತಾ ಇರ್ತೇವೆ. ನಾವು ಆ ದೃಷ್ಟಿಕೋನವನ್ನು ಬದಲಿಸಲು ತಯಾರಾಗಬೇಕು. ಜೀವನದಲ್ಲಿ ಎಲ್ಲರೊಂದಿಗೂ ಎಲ್ಲವುಗಳೊಂದಿಗೂ ಕೃತಜ್ಞತೆಯ ಭಾವವನ್ನು ಹೊಂದಿರಬೇಕು ಎಂದು ಲೇಖಕರು ಹೇಳುತ್ತಾರೆ. Embrace the present.
ನಮ್ಮಲ್ಲಿ ಹಲವರಿಗೆ ಇರುವಂಥ ಒಂದು ಸಮಸ್ಯೆ ಎಂದರೆ ಭೂತಕಾಲದಲ್ಲಿ ಕಳೆದು ಹೋದ ವಿಷಯಗಳ ಬಗ್ಗೆ ನಾವು ಚಿಂತಿತರಾಗಿರುವುದು ಅಥವಾ ಇನ್ನು ಬರಲಿರುವ ಭವಿಷ್ಯದ ಬಗ್ಗೆ ಆತಂಕವನ್ನು ಹೊಂದಿರುವುದು. ಇದು ಸರಿಯಲ್ಲ. ಅದರ ಬದಲಿಗೆ ನಾವು ಬದುಕುತ್ತಿರುವ ವರ್ತಮಾನ ಕಾಲದಲ್ಲೇ ನಾವು ಇರಬೇಕು. ಭವಿಷ್ಯದ ಬಗ್ಗೆಗಾಗಲಿ ಭೂತಕಾಲದ ಬದ ಬಗ್ಗೆಗಾಗಲಿ ಚಿಂತೆ ಮಾಡಬಾರದು ಎಂದು ಲೇಖಕರು ಹೇಳುತ್ತಾರೆ. Your success has a ripple effect. ಅಂದರೆ ನಮ್ಮ ಗೆಲುವು ಕೇವಲ ನಮ್ಮೊಬ್ಬರ ಗೆಲುವಲ್ಲ, ಆ ನಮ್ಮ ಜೊತೆ ಸಂಪರ್ಕದಲ್ಲಿರುವವರಲ್ಲಿ ಕೂಡ ಅದು ಬದಲಾವಣೆಯನ್ನು ಉಂಟು ಮಾಡುತ್ತದೆ. Make the decision. ನಮಗೆಲ್ಲರಿಗೂ ಡಿಸಿಷನ್ ತಗೊಳ್ಳಿಕ್ಕೆ, ತೀರ್ಮಾನ ತಗೊಳ್ಳಿಕ್ಕೆ ಬಹಳಷ್ಟು ತೊಂದರೆ ಆಗ್ತದೆ. ಅಂದರೆ ಹಲವು ಸಂದರ್ಭದಲ್ಲಿ ನಾವು ಏನೇನೋ ಯೋಚನೆಗಳನ್ನು ಮಾಡುತ್ತೇವೆ, ಆದರೆ ಧೈರ್ಯದಿಂದ ಒಂದು ನಿರ್ಧಾರ ತಗೊಳ್ಳುವಲ್ಲಿ ನಾವು ಎಡವುತ್ತೇವೆ. ಆದರೆ ಲೇಖಕರು ಹೇಳುವ ಪ್ರಕಾರ ಮೊದಲು ನಾವು ನಿರ್ಧಾರವನ್ನು ತಗೊಳ್ಬೇಕು, ಆ ನಂತರ ನಾವು ಆ ಕಾರ್ಯಕ್ಕೆ ತೊಡಗಬೇಕು. Be unrealistic. ಸ್ವಲ್ಪ ವಿಚಿತ್ರವೆಂದು ಅನಿಸಬಹುದಾದಂಥ ಒಂದು ವಿಷಯವಿದು. ಅವಾಸ್ತವಿಕವಾದಿಗಳಾಗಿ ವಾಸ್ತವವಾದಿಗಳಾಗಬೇಡಿ ಎಂದು ಲೇಖಕರು ಹೇಳುತ್ತಾರೆ. ಒಂದು ವೇಳೆ ಪ್ರಪಂಚದಲ್ಲಿರುವಂತಹ ಎಲ್ಲರೂ ಕೂಡ ಕೇವಲ ವಾಸ್ತವಿಕವಾದವನ್ನೇ ಹೊಂದಿದ್ದರೆ ಪ್ರಪಂಚದಲ್ಲಿ ಇಂದಿನ ಈ ರೀತಿಯ ಅನ್ವೇಷಣೆಗಳು ಆಗಲು ಸಾಧ್ಯವಿಲ್ಲ. ವಾಸ್ತವಕ್ಕಿಂತ ಭಿನ್ನವಾಗಿ ಚಿಂತಿಸುವುದರಿಂದಲೇ ಅನ್ವೇಷಣೆಗಳಾಗಲು, ಹೊಸತನ್ನು ಕಂಡುಹಿಡಿಯಲು ಸಾಧ್ಯವಾಯಿತು ಎಂಬುದು ಲೇಖಕರ ಅಭಿಪ್ರಾಯ. Keep getting back. ನಾವೆಲ್ಲರೂ ಮುನ್ನುಗ್ಗುವುದರ ಬಗ್ಗೆ ಚಿಂತಿಸುತ್ತೇವೆ ಹೊರತು ಹಿಂದಕ್ಕೆ ಬರುವುದರ ಬಗ್ಗೆ ಯೋಚನೆ ಮಾಡಿರುವುದಿಲ್ಲ. ಒಬ್ಬ ಉದ್ದ ಜಿಗಿತ ಮಾಡುವಂಥ ವ್ಯಕ್ತಿ ಮುಂದಕ್ಕೆ ಹಾರಬೇಕಾದರೆ ಅದರ ಮೊದಲು ಹಲವಾರು ಹೆಜ್ಜೆ ಹಿಂದೆ ಹೋಗಿ ಓಡಿ ಮುಂದೆ ಬಂದು ಮುಂದಕ್ಕೆ ಜಿಗಿಯುತ್ತಾನೆ. ಅದು ಅವನಿಗೆ ಹೆಚ್ಚು ಶಕ್ತಿಯನ್ನು ಕೊಡುತ್ತದೆ. ಕೆಲವೊಂದು ಸಂದರ್ಭದಲ್ಲಿ ನಾವು ಮುಂದಕ್ಕೆ ಹೆಜ್ಜೆ ಇಡಬೇಕಾದರೆ ಬಹಳಷ್ಟು ಹಿಂದಕ್ಕೆ ಹೋಗಬೇಕಾದಂಥ ಪರಿಸ್ಥಿತಿಯು ನಮಗೆ ಬರಬಹುದು. Focus on your own journey. ಹಲವು ಸಂದರ್ಭಗಳಲ್ಲಿ ನಾವೊಂದು ಗುರಿಯನ್ನು ತಲುಪಲು ಹೊರಟಾಗ, ಗುರಿಯನ್ನು ಹುಡುಕಿ ಹೊರಟಾಗ ನಮಗೆ ಬೇರೆ ಬೇರೆ ರೀತಿಯ ಉಪದೇಶಗಳನ್ನು ಕೊಡುವವರು, ನಮ್ಮನ್ನು ಹಿಮ್ಮೆಟ್ಟಿಸಲು ಪರಿಶ್ರಮಿಸುವವರು ಇರ್ತಾರೆ. ನಾವು ಇತರರ ಮಾತುಗಳನ್ನು, ಉಪದೇಶಗಳನ್ನು, ಸಲಹೆಗಳನ್ನು ಕೇಳಬಹುದು, ಆದರೆ ನಮ್ಮ ನಿರ್ಧಾರದಿಂದ ನಾವು ಯಾವತ್ತೂ ವಿಚಲಿತರಾಗುವಂಥ ಕೆಲಸಕ್ಕೆ ಹೋಗಬಾರದು. Always take action. ಕೇವಲ ಆಲೋಚನೆಗಳಿಂದ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರಬೇಕು, ಆಗ ಮಾತ್ರ ಗೆಲುವು ಸಾಧ್ಯ.
ಅನೇಕ ಜೀವನ ಪಾಠಗಳನ್ನು ನಮಗೆ ಹೇಳಿಕೊಡುವಂತಹ ಉತ್ತಮವಾದ ಒಂದು ಕಥೆಯನ್ನು ಹೊಂದಿರುವ, ಸರಾಗವಾಗಿ ಕುತೂಹಲಕಾರಿಯಾಗಿ ಓದಿಸಿಕೊಂಡು ಹೋಗುವಂತಹ ಪಾವ್ಲೋ ಕೊಯ್ಲೋ ಎಂಬ ಬ್ರೆಜಿಲಿಯನ್ ಲೇಖಕರು ಬರೆದಂತಹ ಈ ಕಥೆಯನ್ನು ನೀವೆಲ್ಲರೂ ಓದಿ ಅದರಲ್ಲಿರುವ ಜೀವನ ಪಾಠಗಳನ್ನು ಅನುಸರಿಸಿ ಬದುಕಿನಲ್ಲಿ ಇನ್ನಷ್ಟು ಮುಂದೆ ಹೋಗಲು ಪರಿಶ್ರಮಿಸಿ. ಈ ಕಥೆಯು ಮೂಲದಲ್ಲಿ ಪೋರ್ಚುಗೀಸ್ ಭಾಷೆಯಲ್ಲಿ ಬರೆಯಲ್ಪಟ್ಟಿತು. ನಂತರ ಅದು ಮೊದಲನೇದಾಗಿ ಇಂಗ್ಲೀಷ್ ಭಾಷೆಗೆ ಅನುವಾದ ಮಾಡಲ್ಪಟ್ಟಿತು. ಆ ಬಳಿಕ ಪ್ರಪಂಚದ ಹಲವಾರು ಭಾಷೆಗಳಿಗೆ, ಎಂಬತ್ತಕ್ಕಿಂತಲೂ ಹೆಚ್ಚು ಭಾಷೆಗಳಿಗೆ ಅದು ಅನುವಾದಿಸಲ್ಪಟ್ಟಿತು ಎಂಬುದರಿಂದಲೇ ನಿಮಗೆ ಈ ಪುಸ್ತಕ ಎಷ್ಟು ಪ್ರಭಾವಶಾಲಿ ಎಂಬುದು ತಿಳಿಯುತ್ತದೆ. ಈ ಪುಸ್ತಕವನ್ನು ಎಲ್ಲರೂ ಕಡ್ಡಾಯವಾಗಿ ಓದಿ ನಿಮ್ಮ ಬದುಕನ್ನು ಬದಲಿಸಿಕೊಳ್ಳಿ ಎಂದು ಹೇಳುತ್ತಾ ಧನ್ಯವಾದಗಳು.